ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ತುಂಬ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆ ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಬೆಳಿಗ್ಗೆ ಅಂದರೆ ಹನ್ನೆರಡು ಗಂಟೆ ಆಗಿಬಿಟ್ಟಿದೆ. ಎಲ್ಲ ಕೆಲಸ ಆಗಿದೆ ಫ್ರೆಂಡ್ಸ್. Then ಇಡ್ಲಿಗೆ ಹಾಕೋಣ ಅಂತ. ಇಡ್ಲಿಗೆ ಒಂದು ವರ್ಷ ಆಗಿಬಿಟ್ಟಿದೆ ಫ್ರೆಂಡ್ಸ್ ಇಡ್ಲಿ ಮನೇಲಿ ಹಾಕಿ ಹೋಟ್ಲಲ್ಲಿ ತಿನ್ ತಿಂತೀವಿ. ಸರಿ ಅಂತ ವಿಡಿಯೋ ನೋಡ್ಕೊಂಡಿದ್ದೆ, ನೆನಪು ಬಂತು ಇಡ್ಲಿಗೆ ಹಾಕೋಣ ಅಂತ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ನಮ್ಮ ಮನೇಲಿ ಇಡ್ಲಿ, ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ ಜನರೇ, ಬೇಡ ಫ್ರೆಂಡ್ಸ್ ಪಾಪ. ಇಡ್ಲಿಗೆ ಹಾಕೋತಿದ್ದೀನಿ ಫ್ರೆಂಡ್ಸ್. ಎರಡು ಲೋಟ ಡಿಪೋರೇಷನ್ ಅಕ್ಕಿ, ಅರ್ಧ ಲೋಟ ಉದ್ದಿನ ಬೇಳೆ. ಇದನ್ನೇನಂತಾರೆ ಫ್ರೆಂಡ್ಸ್, ಸಬ್ಬಕ್ಕಿನ ಅದು ಫ್ರೆಂಡ್ಸ್. ಇದು ಹಾಕಿದ್ರೇ ಫ್ರೆಂಡ್ಸ್ ಮೆತ್ತಗೆ ಬರೋದು. ನಾನು ತುಂಬ ದಿವಸ ಟ್ರೈ ಮಾಡಿದ್ದೀನಿ, ಅವಲಕ್ಕಿ ಹಾಕಿ ಬರೀ ಉದ್ದಿನಬೇಳೆ ಬೇ ಈ ಅಕ್ಕಿ ಹಾಕಿ ಮಾಡಿದ್ದೀನಿ, ಅಷ್ಟು ಹಾಕಿದ್ರೆ ಸಾಕು ಅಂತ. ಚೆನ್ನಾಗೇ ಬರ್ತಾ ಇಲ್ಲ ಫ್ರೆಂಡ್ಸ್. ಯಾವಾಗ ಇದನ್ನು ಯೂಸ್ ಮಾಡೋದು ನಮ್ಮ ಮೆತ್ತಗೆ ಬರುತ್ತೆ ಸ್ಪಂಜ್ ಥರ ಇಡ್ಲಿ. ಒಂದು ಸ್ವಲ್ಪ ಅವಲಕ್ಕಿನೂ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನಗೆ ಒಂದು ಡೌಟ್ ಇದೆ. ನೀವೆಲ್ಲ ಅಕ್ಕಿ ತೊಳೆದ್ರೆ ನೀರು ಕ್ಲೀನಾಗಿ ಬರುತ್ತೆ ಅಲ್ವಾ? ನಾನು ಅಕ್ಕಿ ಮೂರು ಸಲ ತೊಳೆದ್ರೂ ಆ ನೀರು ಯಾಕೆ ಈ ಥರ ಇರುತ್ತೆ ಫ್ರೆಂಡ್ಸ್? ನಂಗೆ ಗೊತ್ತಿಲ್ಲ, ತಿಳಿಸಿ. ನೀವೆಲ್ಲ ಒಂದು ಸಲ ಎರಡು ಸಲ ತೊಳೆದ್ರೆ ಸಾಕು. ನಾನು ಮೂರು ಸಲ ನಾಲ್ಕು ಸಲ ಐದು ಸಲ ತೊಳೆದ್ರು ನೀರು ಆ ಥರ ಕಾಣಿಸುತ್ತೆ ಯಾಕೆ ಫ್ರೆಂಡ್ಸ್? ಕೆಲವು ಜನ ತೊಳೆಯೋದು ನಾನು ನೋಡಿದ್ದೀನಿ, ಅವರು ಒಂದು ಸತಿ ತೊಳೆದುಬಿಟ್ಟು ಎರಡು ಸತಿ ಹಂಗೆ ಇಕ್ಕೋದು ನೋಡಿದ್ದೀನಿ, ಎರಡೋ ಸತಿ ನೀಟಾಗಿರುತ್ತೆ. ನಂದು ಯಾಕೆ ಈ ಥರ ನೋಡಿ ಫ್ರೆಂಡ್ಸ್, ಮೂರು ಸತಿ ತೊಳೆದಿದ್ದೀನಿ, ಆದರೂ ಈ ಕಲರ್ ಬಂದಿದೆ. ವೈ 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 ಇದು ದೋ ಇಡ್ಲಿಗೆ ಹಾಕಿರೋದು ಇದು ನೋಡಿ, ಏನು ಫಾಲ್ಟು ನಂದು. ಅಕ್ಕಿ ಚೆನ್ನಾಗಿ ಇಸಕ್ಬಿಡ್ತೀನ. ನಮ್ಮನೆ ಫಿಶ್ಗಳು ಫ್ರೆಂಡ್ಸ್ ಇದರಲ್ಲೆಲ್ಲ ತುಂಬೋಗ್ಬಿಟ್ಟಿದ್ದಾವೆ. ತುಂಬ ದಿವಸ ಆಯಿತು ಮಾತಾಡಿ. ನೀರೆಲ್ಲ ಚೇಂಜ್ ಕಲರ್ ಎಲ್ಲ ಡಿಮ್ ಆಗಿಬಿಟ್ಟಿದೆ. ಅದರ ಇದರೊಳಗೆ ಇರೋದೇ ಕಾಣಿಸ್ತಾ ಇಲ್ಲ, ನಾವೇ ಕಾಣಿಸ್ತಾ ಇದೆ, ಇದರಲ್ಲಿರೋದು ಕಾಣಿಸ್ತಾ ಇದೆ. ನೀರು ನೀಟಾಗಿದೆ. ಅದರಲ್ಲೊಂದು ಪ್ಲೇಟ್, ಭಿಕ್ಷೆ ಬೇಡ ಪ್ಲೇಟ್ ಇಟ್ಟಿದ್ದಾರೆ. ಇದೊಂದು ಕಲರ್ ಫಿಶ್, ಅದನ್ನು ತಿನ್ನೋಕೆ ಹೋಗುತ್ತೆ ಪಿಂಕಿ. ಆಯ್ ಪಿಂಕಿ ಪಿಂಕಿ ಪಾಂಕಿ, ಯಾರನ್ನ ಬಿಟ್ಟರು ಬಂದು ಕಚ್ಚಿಬಿಟ್ಟು ತಿಂದುಬಿಡುತ್ತೆ. ಅದನ್ಯಾಕ ಬಿಟ್ಬಿಟ್ಟಿದೆ? ಅದು ಜೋರಾಗಿರಬಹುದು. ಇವಾಗ ಅದಕ್ಕೆ ಹಾಕೋ ಬಾಯ್, ಕಚ್ಚೋದನ್ನು ಓಡಿಸು. ಓ, ಫ್ರೆಂಡ್ಸ್ ಆಗಿಬಿಟ್ಟಿದ್ದಾವೆ.
ತುಂಬ ದಿವಸ ಆಯಿತು ನಾನು ರಾಣಿನ ಮಾತಾಡಿಸಿ, ಪಿಂಕಿ ರಾಣಿನ. ಆವಾಗ ಒಂದೇ ಇತ್ತು, ಇಂಟ್ರೆಸ್ಟ್ ಇತ್ತು. ಇವಾಗ ತುಂಬ ಫಿಶ್ಗಳು ಬಂದುಬಿಟ್ಟಿದೆ, ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಇದು ನನ್ನ ತಿನ್ನೋಕೆ ಬಾಯಿ ಈ ಕಡೆ ತೋರಿಸ್ತಾ ಇದೆ, ಈ ಕಡೆ ಬರ್ತಾ ಇದೆ. ಬಾ ತಿನ್ನು, ಇಂದ ತಿನ್ನು ಬಾ, ಬನ್ನಿ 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 ಬನ್ನಿ. ಇವ್ರ ಹತ್ರ ಕೂತ್ಕೊಂಡಿದ್ರೆ ಟೈಮ್ ಆಗೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಇದು ವೈರ್ ತಿಂತಾ ಇದೆ ಇಲ್ಲಿ ಮೇಲಿರೋದು ಬಂದು. ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಫ್ರೆಂಡ್ಸ್. ನನಗೆ ಬೇರೆ ಯಾವುದ್ರ ಬಗ್ಗೆನೂ ಯೋಚನೆ ಇಲ್ಲ. ಏನು ಸಾಂಬಾರು ಮಾಡೋದು, ಯಾವಾಗ ಮನೆ ಉಜ್ಜೋದು, ಯಾವಾಗ ಬಟ್ಟೆ ಒಗೆಯೋದು, ಯಾವಾಗ ಪಾತ್ರೆ ತೊಳೆಯೋದು, ಇದು ನನ್ನ ಯೋಚನೆಗಳು ಫ್ರೆಂಡ್ಸ್. ಅದಕ್ಕೆ ನಾನು ಉದ್ಧಾರಕ್ಕಾಗಲಿಲ್ಲ. ಓಕೆ, ಬೇಳೆ ಸಾರು ಮಾಡೋಣ ಫ್ರೆಂಡ್ಸ್. ಚಾಂಗ್ಸ್ ಇದೆ, ಸೋಯಾ ಚಾಂಗ್ಸ್, ಅದು ಹಾಕ್ಬಿಡ್ತೀನಿ ನೋಡಿ. ಪನ್ನೀರ್ ಇತ್ತು ಫ್ರೆಂಡ್ಸ್, ಪನ್ನೀರ್ ಮಾಡಬೇಕಿತ್ತು, ಮರೆತು ಹೋಗಿದ್ದೆ ಫ್ರಿಜ್ಜಲ್ಲಿಟ್ಟು. ನಾನು ಹಾಗೆ ಫ್ರೆಂಡ್ಸ್, ಒಂದು ತಿಂಗಳು ಫ್ರಿಜ್ಜಲ್ಲಿಟ್ಟು ಹಂಗೆ ಮರ್ತೋಗ್ಬಿಟ್ಟು ಹಂಗೆ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ. ತುಂಬ ಐಟಮ್ಸ್ ನಾನು ಹಂಗೆ ವೇಸ್ಟ್ ಮಾಡೋದು. ಮೇಕಪ್ ಹೇರ್ ಸ್ಟೈಲ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದೆಲ್ಲ ಬಫ್ ಎತ್ಕೊಂಡಿದ್ದೀನಿ. ಯಾವ ಥರ ಇದ್ದೀನಿ ಗೊತ್ತಾ? ವಿಗ್ ಹಾಕ್ಕೊಂಡಿರೋ ಥರ ಇದ್ದೀನಿ. ತಲೆಗೆ ಸೇಮ್ ದೆವ್ವ ಥರ. ಇದೊಂದು ಮುಂದೆ ಕಣ್ಣೊಳಗಡೆ ಬೀಳ್ತಾ ಇದೆ. ಸೇಮ್ ನೋಡಿ ವಿಗ್. ಎಲ್ಲಿಂದ ತರಿಸಿರೋದು ವಿಗ್? ಫಾರಿನ್ ವಿಗ್ಗು. ಇದು ಹಾಕಿರೋದ್ರಿಂದ ನಾನು ನಂದು ಒರಿಜಿನಲ್ ಕೂದಲು ಥರನೇ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನೋಡಿ, ವಿಗ್ ಥರ ಅನ್ನಿಸ್ತಾ ಇದೆ ಇವತ್ತು ನನಗೆ. ಇವತ್ತೇ ನನಗೆ ವಿಗ್ ಥರ ಕಾಣಿಸ್ತಾ ಇರೋದು ನಿಜ ಅಲ್ವಾ? ವಿಗ್ಗ ಇದು ನಿಜವಾದ ಕೂದಲ? ನೀವೇ ಹೇಳಿ, ಗೆಸ್ ಮಾಡಿ ಫ್ರೆಂಡ್ಸ್. ಒರಿಜಿನಲ್ ನೋಡಿ, ಎತ್ತು ಕಿತ್ತರೆ ಬರೋದಿಲ್ಲ. ಒರಿಜಿನಲ್ ಫ್ರೆಂಡ್ಸ್, ಒರಿಜಿನಲ್ ಮುಂದೆ ಬಂದಿರೋದಕ್ಕೆ ವಿಗ್ ಆಗಿಬಿಟ್ಟೈತೆ ವಿಗ್. ಈ ಕೂದಲು ಸೆಟ್ ಮಾಡೋಷ್ಟೊತ್ತಿಗೆ ಸಾಕಾಗುತ್ತೆ. ಇದನ್ನು ಮಾಡ್ತೀನಿ, ಇದನ್ನು ಎಣ್ಣೆ ಚೆನ್ನಾಗಿ ಹಚ್ಚಿ ಕುಂಡ್ರಿಸ್ಬಿಡ್ತೀನಿ, ಎದ್ದೊಳ್ಬಾರ್ದು ಅಂದು. ನನ್ನ ಕೂದಲಿನ ರಹಸ್ಯ ಕೇಳ್ತಾರೆ ಫ್ರೆಂಡ್ಸ್ ಸ್ವಲ್ಪ ಜನ. ನಾನು ಹೇಳಲ್ಲ, ನಾನು ಶೇರ್ ಮಾಡ್ಕೊಳ್ಳಲ್ಲ. ನೋ ನೋ ನೋ, ನೀವು ಕಲ್ತು ಬಿಡ್ತೀರಾ. ನನ್ನ ಕೂದಲಿನ ರಹಸ್ಯ ನಾನು ಹೇಳೋದಿಲ್ಲ.
ಫ್ರೆಂಡ್ಸ್ ಒಬ್ಬರು ಯೋಗ ಮಾಡ್ತಾಯಿದ್ರು, ಅವರಿಗೆ ಇನ್ಹೇಲು ಎಕ್ಸೇಲು ಮಾಡೋಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ಒಂದು ಕಡೆ ಜಾಸ್ತಿ ತಗೊಂಡ್ರೆ ಒಂದು ಕಡೆ ಕಮ್ಮಿ ಬಿಡ್ತಾರೆ. ಆ ಥರ ಮಾಡಬೇಡಿ, it's my request. ಮಾಡೋಕ್ಕೆ ಬಂದರೆ ಮಾಡಿ, ಕಲೀರಿ. ಮಾಡೋಕ್ಕೆ ಬರಲಿಲ್ಲ ಅಂದರೆ ಈ ನಿಮ್ಮ ಉಚ್ಛ್ವಾಸ ನಿಶ್ವಾಸಗಳು ಸರಿಯಾಗಿ ಬರಬೇಕು ಅಂದರೆ ನೀವು ಅದೇ ಅಂತ ಇಲ್ಲ, ಒಂದು ಟೆಕ್ನಿಕ್ ಇದೆ ಫ್ರೆಂಡ್ಸ್, ಹೇಳ್ಕೊಡ್ತೀನಿ, ಫಾಲೋ ಮಾಡಿ. ಹೇಳ್ತೀನಿ ನೋಡಿ. ಕಬಡ್ಡಿ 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 ಕಬಡ್ಡಿ. ಇಷ್ಟು ಸಾಕು ಫ್ರೆಂಡ್ಸ್. ಅದಷ್ಟಕ್ಕೆ ಅದೇ ಹಿನ್ನೆಲೆ ಎಕ್ಸೆಲು ಕರೆಕ್ಟಾಗಿ ಬರುತ್ತೆ. ಮೈಯಲ್ಲಿ ಇಲ್ಲೆಲ್ಲ ತಣ್ಣಗಿದೆ ಫ್ರೆಂಡ್ಸ್. ನನಗೆ ನನಗೆ ಇವಾಗ ಒಬ್ಬರು ಹೇಳ್ಕೊಟ್ರು, ಅದನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಹೇಳಿದರು ನನಗೆ, ಬಟ್ ನಾನು ಪ್ರಯೋಗ ಮಾಡಿರಲಿಲ್ಲ. ಇವತ್ತು ಪ್ರಯೋಗ ಮಾಡಿದೆ ನನ್ನ ಮೇಲೆ. ನೀವು ಹೇಳಿ ನೋಡಿ, ಕೂತ್ಕೊಂಡಿದ್ದಾಗ ನಿಂತ್ಕೊಂಡಿದ್ದಾಗ ಎಲ್ಲ ಹೇಳ್ಕೊಂಡೋಗಿ. ಆಮೇಲೆ ಯಾರಾದರೂ ಹುಚ್ಚರು ಅಂದ್ಕೊಂಡ್ಬಿಟ್ಟರು. ಕಬಡ್ಡಿ ಕಬಡ್ಡಿ ಅಂದರೆ ಯಾರು ಅನ್ನಲ್ಲ ಬಿಡಿ, ಹುಚ್ಚರು ಅಂದ್ಕೊಳ್ಳೋರು ಅನ್ಕೊಂತಾರೆ. ಒಂದು ಒಂದು ರೂಮಲ್ಲಿ ಲಾಕ್ ಹಾಕ್ಕೊಂಡು ಹೇಳ್ಕೊತಾ ಇರಿ. ಬಾಯೆಲ್ಲ ತಣ್ಣಗಿದೆ ಫ್ರೆಂಡ್ಸ್, ರಿಯಲಿ ನೈಸ್. ನಾನು ಬೈಕೊಳ್ಬೇಡಿ ಆಮೇಲೆ, ಈ ಅಮ್ಮ ಕೆಲ್ಸಕ್ಕೆ ಬರ್ದಿರೋದು ಹೇಳ್ಕೊಡ ಇಲ್ಲ, ಇದು ಕರೆಕ್ಟ್, ಇದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಕಬಡ್ಡಿ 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 ಅಂತ ಇರಿ. ಆಮೇಲೆ ಅಂದು ಬಾಯಲ್ಲಿ ಉಫ್ ಅನ್ಬೇಡಿ, ವೇಸ್ಟ್ ಆಗಿಬಿಡುತ್ತೆ. ಫುಲ್ಲು ಆದಮೇಲೆ ಸ ತುಂಬ ಉಸಿರು ತೆಗೆದುಕೊಳ್ಳೋಕ್ಕಾಗಲ್ಲ ಅನ್ನೋ ಪ ಪರಿಸ್ಥಿತಿ ಬಂದುಬಿಡುತ್ತೆ. ಆವಾಗ ಬಾಯಲ್ಲಿ ಬಿಟ್ಬಿಡ್ತೀರ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ನಮ್ಮ ಕೈಯಲ್ಲಿ ಆಗಲ್ಲ ಅನ್ನೋವಾಗಲೇ ಬಾಯಿ ಮುಚ್ಚಬೇಡಿ, ಮೂಗಲ್ಲಿ ಹೊರಗಡೆ ಬಂದುಬಿಡುತ್ತೆ. ಇದರಿಂದ ನಿಮ್ಮ ಆಯುಸ್ಸು ಹೆಚ್ಚಾಗುತ್ತೆ ಫ್ರೆಂಡ್ಸ್. ಆಯುಸ್ ಚೆನ್ನಾಗಿರಬೇಕು ಅಂದರೆ ಫಾಲೋ ಮಾಡಿ. ಬುಕ್ಕುಗಳನ್ನ ಓದಿ ಚೆನ್ನಾಗಿ. ಎಲ್ಲ ಎಷ್ಟೊಂದು ಈಸಿ ಈಸಿ ಟೆಕ್ನಿಕ್ಗಳಿರುತ್ತೆ ಗೊತ್ತಾ, ಬಟ್ ತುಂಬ ಗೊತ್ತಿರೋದಿಲ್ಲ. It's okay, ಏನು ಮಾಡೋಕ್ಕಾಗಲ್ಲ. ಎಲ್ರಿಗೂ ಪ್ರಾಬ್ಲಮ್ ಇದ್ದೇ ಇರುತ್ತೆ ಒಂದಲ್ಲ ಒಂದು. ಆಮೇಲೆ ನಾನು ಅದೇ ಶುರು ಮಾಡ್ತೀನಿ ಫ್ರೆಂಡ್ಸ್. ಅಡುಗೆ ಮಾಡೋವಾಗೂ ಅದೇ, ಕಸ ಗುಡಿಸೋವಾಗೂ ಅದೇ, ಮನೆ ಒರೆಸೋವಾಗಲೂ ಅದೇ, ಬಾಯಿ ಮಾತ್ರ ಬಿಡೋದಿಲ್ಲ. ಕಬಡ್ಡಿ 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 ಅಂತ ಹೇಳ್ತಾನೆ ಇರ್ತೀನಿ.
ಫ್ರೆಂಡ್ಸ್, ಸತ್ಯ ನಾನು ಕಬಡ್ಡಿ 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 ಅಂತ ಒಂದು ಹದಿನೈದು ನಿಮಿಷ ಬಡ್ಕೊಂಡೆ ಫ್ರೆಂಡ್ಸ್. ಗಾಡ್ ಪ್ರಾಮಿಸ್, ನನಗೆ ಕೋಲ್ಡ್ ಆಗಿತ್ತು, ಇಲ್ಲಿ ಕಸ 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 ಅಂತ ಇತ್ತು. ಅದು ಲೈಟಾಗಿ ಹೋಗಿದೆ, ಪೂರ್ತಿ ಹೋಗಲಿಲ್ಲ, ಲೈಟಾಗಿ ಹೋಗಿದೆ. ಬ್ರೀತಿಂಗು ನಾರ್ಮಲ್ ಆಗಿದೆ. ಈಗ ನಾವು ಪ್ರಾಣಾಯಾಮ ಇದು ಮಾಡೋ ಬದಲು ಈಗ ನಿಂತ್ಕೊಂಡಾಗ ಕೂತ್ಕೊಂಡಾಗೆಲ್ಲ ಹೇಳ್ಕೊಬೋದಲ್ವ, ಇನ್ನೂ ಕರೆಕ್ಟಾಗಿ ಆಗುತ್ತೆ ಉಚ್ಛ್ವಾಸ ನಿ ನಿಶ್ವಾಸ. ಕೆಲವು ಜನಕ್ಕೆ ಅದು ಮಾಡೋದಕ್ಕೂ ಬರೋದಿಲ್ಲ. ಸಾಂಬಾರಿಗೆ ಬೇಯಿಸಿರೋದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಏನಿಲ್ಲ, ಈರುಳ್ಳಿ, ಸಾಸಿವೆ, ಕರಿಬೇವು, ಖಾರದ ಪುಡಿ ಇದನ್ನ ಹಾಕಿ then mixing here. ತುಂಬ ಜನಕ್ಕೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರೋದಿಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ. ಉಚ್ಛ್ವಾಸ ನಿಶ್ವಾಸ ಅದು ಕಬಡ್ಡಿ ಕಬಡ್ಡಿ ಅದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ನಿಮಗೆ ಕೋಲ್ಡ್ ಆಗಿರಲಿ ಹೀಟ್ ಆಗಿರಲಿ ಅದು ನಮಗೆ ಕಂಟ್ರೋಲ್ ಬರುತ್ತೆ. ನಮ್ಮ ಬಾಡಿದು ಯಾವುದು ಆಗಿರುತ್ತೋ ಅದು ಬ್ಯಾಲೆನ್ಸ್ ಮಾಡ್ಕೊಳ್ಳುತ್ತೆ. ಅದಕ್ಕಿಂತ ಇನ್ನೇನಿದೆ, ಬ್ಯಾಲೆನ್ಸ್ ಆಗಿ ಹೋಗೋದೇ ಲೈಫು. ಅಯ್ಯೋ, ಸಾಂಬಾರು ಹೋಯ್ತಾ ಇದೆ ಫ್ರೆಂಡ್ಸ್, ನಿಮ್ಮ ಹತ್ರ ಮಾತಾಡ್ಕೊಂಡು ಸೀದೋಗ್ತಾ ಇದೆ. ಓಕೆ, ಸೆಟ್ ಆಯಿತು. ಹಾಂ, ಅದು ಅಷ್ಟೇ. ಹೀಟ್ ಆಗಿದ್ದರೆ ಸ ಕೋಲ್ಡ್ ಮಾಡಿಕೊಂಡು ನಾರ್ಮಲಾಗಿ ಬಂದ್ಬಿಡುತ್ತೆ, ಕೋಲ್ಡ್ ಆಗಿದ್ದರೆ ಸ್ವಲ್ಪ ಹೀಟ್ ಮಾಡ್ಕೊಂಡು ನಾರ್ಮಲ್ಗೆ ಬಂದ್ಬಿಡುತ್ತೆ. ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ಏನಾದರೂ ಈ ಈ ಥರ ಮಾತಾಡಿದ್ರೆ ಮಾತಾ ಮಾತಾಡಿರೋ ಸಂದರ್ಭದಲ್ಲಿ ಅವರು ಕೇಳ್ತಾರೆ, ಆ ಹ್ಞೂ ಅಂತಾರೆ, ಅವ್ರಿಗೆ ಹೇಳ್ತಾ ಇದ್ದೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ, ನನ್ನಂಥವ್ರಿಗೆ ಕಬಡ್ಡಿ ಕಬಡ್ಡಿ ಅನ್ನೋದು ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗುತ್ತೆ. ಇನ್ಮೇಲೆ ಇದು ಇದ್ರ ಪ್ರಯೋಗ ಜಾಸ್ತಿ ಮಾಡ್ತೀನಿ ಫ್ರೆಂಡ್ಸ್. ನಾನು ನಾನು ಬಿಟ್ ಬಿಡೋಳಲ್ಲ, ಪ್ರಯೋಗ ಮಾಡಿ ಆಮೇಲೆ ನಿಮ್ಗೆ ರಿಸಲ್ಟ್ ತೋರಿಸ್ತೀನಿ. ಹೇಳು, ಕಬಡ್ಡಿ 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 ಅಂತ ಹೇಳು. ಆ
రేపి నాకు తలనొస్తుంది అమ్మకు మాట్లాడినప్పుడు.
ಹಲೋ, ಕಬಡ್ಡಿ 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 ಅನ್ನು.
అయ్యాల.
ನಿನಗೆ ಹೀಟ್ ಜಾಸ್ತಿ ಆಗಿದೆ ಬಾಡಿಯಲ್ಲಿ, ನಾರ್ಮಲ್ ಬರುತ್ತೆ ಹೇಳು. ನಾ ಇಲ್ಲಿ ಯಾರು ಜೋಕು ಕಾಮಿಡಿ ಮಾಡೋರಿಲ್ಲ, ನಿನ್ನ ಲುಕ್ಕುಗಳಿಗೆ ಯಾರು ಭಯ ಪಡೋರಿಲ್ಲ.
ಅವನಿಗೆ ಭಾರಿ ಹೀಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಈ ಚಿಕನ್ನು ಮಟನ್ನು ತಿಂದು ತಿಂದು. ಅವನು ಅದು ಏನಾದರೂ ಹೇಳಿದ್ರೆ ಓವರಾಗಿ ಆಡೋದು, ನನಗಿಂತ ಇಲ್ಲ ಅಂತ ನಿಮ್ಮ ಹತ್ರ ಎಲ್ಲ ಹಿಂಗೆ ಸ್ಕೋಪ್ ತೋರಿಸೋದು. ಈ ಭಾರಿ ಹೀಟ್ ಆಗಿಬಿಟ್ಟಿದೆ. ಅವಾಗ ನೋಡಿದ್ರು ಮಟನ್ ತಿನ್ನೋದ್ರಲ್ಲೇ ಇರ್ತಾನೆ, ನನ್ನ ಚಿಕನ್ ಬೇಡ ಮಟನ್ ಮಟನ್ ಅಂತ. ಟಾಯ್ಲೆಟ್ಗೆ ಹೋಗೋದಕ್ಕೂ ಆಗ್ತಾಯಿಲ್ಲ, ಆ ಥರ ಆಗಿದೆ. ನಾವು ಒಳ್ಳೇದಕ್ಕೆ ಹೇಳಿದ್ರೆ ಕೆಲವು ಜನ ಕೇಳೋದಿಲ್ಲ. ಸಿಟ್ಟು ಬರ್ದಿರ ಏನು ಏನು ಬರುತ್ತೆ ಅಂತ. ಅದೇ ಎಲ್ಲ ಗೊತ್ತಿರೋರ ಮನೇಲಿ ಹೇಳ್ಕೊಟ್ರು ಗೊತ್ತು ಹೇಳ್ಕೊಟ್ರೆ ಈ ಥರ, ಗೊತ್ತಾಗ್ದಿರೋವ್ರ ಮನೆಗಳಲ್ಲಿ ಹೇಳ್ಕೊಟ್ರೆ ಅವ್ರು ಫಾಲೋ ಮಾಡ್ತಾರೆ. ಯಪ್ಪ, ಎಂತೆಂಥ ಜೀವನಗಳು ಮನುಷ್ಯರದು, ಗಾಂಚಲಿಗಳು ಫ್ರೆಂಡ್ಸ್. ಕೆಲವು ಜನಕ್ಕೆ ಏನಾದರೂ ಹೇಳ್ಕೊಟ್ರೆ, ಒಳ್ಳೇದು ಹೇಳ್ಕೊಟ್ರೆ ಅದನ್ನು ಫಾಲೋ ಮಾಡೋಣ, ನೋಡೋಣ ಅವ್ರು ಹೇಳಿದ ನಿಜನೋ ಸುಳ್ಳೋ ಟ್ರೈ ಮಾಡೋಣ ಅನ್ನೋದಿಲ್ಲ. ಅದರಲ್ಲೇನಿದೆ, ಕಬಡ್ಡಿ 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 ಒಂದು ಟೆನ್ ಮಿನಿಟ್ಸ್ ಹೇಳಿದ್ರೆ ನಿನಗೆ ಗೊತ್ತಾಗುತ್ತೆ ಅಲ್ವಾ? ಈಗ ನನಗೆ ಗೊತ್ತಾಯ್ತಲ್ವ ಅದ್ರ ಪ್ರಯೋಗ, ಅದು ನನ್ನ ಮೇಲೆ ಮಾಡ್ಕೊಂಡ್ಮೇಲೆ ತಾನೇ ಹೇಳ್ತಾ ಇರೋದು. ನಿಮಗೂ ಅಷ್ಟೇ ಅವ್ರಿಗೂ ಅಷ್ಟೇ. ಮಾಡ್ದಿದ್ರೆ ಹೋಗಿ, ನನಗೇನು. ಗೈಸ್, ಬೆಳಿಗ್ಗೆ ತೋರಿಸ್ದೆ ಫಿಶ್ ಟ್ಯಾಂಕು, ಅದರಲ್ಲಿರೋ ಒಂದು ಫಿಶ್ ಸತ್ತೋಯ್ತು. ಅದು ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಬೇಜಾರಾಗುತ್ತೆ. It's okay, ಏನು ಮಾಡೋದು. ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಇದ್ದರೆ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಸಾಲ್ಟ್ ಎತ್ಕೊಂಡು ಮನೆ ಎಲ್ಲಿ ತೋರಿಸ್ತೀನಿ ರೀ. ಈ ಸಾಲ್ಟು ಫ್ರೆಂಡ್ಸ್, ಕಲ್ಲುಪ್ಪು. ನಮ್ಮ ಮನೆಗಳಲ್ಲಾಗಲಿ ನಮಗೆ ಆಗಲಿ ನೆಗೆಟಿವ್ ಎನರ್ಜಿ ಇದ್ದರೆ ಇದನ್ನು ಬಳಸಬೇಕು. ಏನದು, ಪುಡಿ ಉಪ್ಪು ಬಳಸಬಾರ್ದು. ಪುಡಿ ಉಪ್ಪು ಬೇರೆ, ಕಲ್ಲುಪ್ಪು ಬೇರೆ. ಇದನ್ನು ಎಲ್ಲೆಲ್ಲಿ ಹಾಕಬೇಕು ಅಂತ ತೋರಿಸ್ತೀನಿ. ಕಾರ್ನರ್ಗಳಿರುತ್ತೆ ನೋಡಿ ಮನೆಯಲ್ಲಿ, ಮೂಲೆಗಳು, ಅಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ನೋಡಿ ಫ್ರೆಂಡ್ಸ್. ಈ ಥರ ಕಾರ್ನರ್ಗಳೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಇಕ್ಕಿ. ಕಲ್ಲುಪ್ಪು ತುಂಬ ಒಳ್ಳೆಯದು ಫ್ರೆಂಡ್ಸ್, ನೆಗೆಟಿವ್ ಎನರ್ಜಿನ ಒಡೆದು ಓಡಿಸೋದಕ್ಕೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಥರ ಕಾರ್ನರ್ಗಳಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ, ಮನೆ ಒರೆಸೋವಾಗ ಸ್ವಲ್ಪ ಹಾಕ್ಕೊಳ್ಳಿ. ನಾವು ಸ್ನಾನ ಮಾಡೋವಾಗ ಆವಾಗೆಲ್ಲ ಬಳಸಿ ಇದನ್ನು ಬಕೆಟ್ಗೆ ಹಾಕ್ಕೊಂಡು, ಚಂಬಿಗೆ ಹಾಕ್ಕೊಂಡು.
ನಾವು ಸ್ನಾನ ಮಾಡೋವಾಗ ಒಂದು ಹಿಡಿ ಉಪ್ಪು ಬಕೆಟಲ್ಲಿ ಹಾಕಿ ಸ್ನಾನ ಮಾಡಬೇಕು. ಕಲ್ಲುಪ್ಪು ತುಂಬ ಒಳ್ಳೆಯದು ಫ್ರೆಂಡ್ಸ್. ನಿಮ್ಗೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರುತ್ತೆ, ಕೆಲವು ಜನಕ್ಕೆ ಗೊತ್ತಿರಲ್ಲ. ಮನೆ ಒರೆಸ್ದಾಗೂ ಅಷ್ಟೇ, ಮತ್ತು ಮನೆ ಬಾಗಿಲ್ಗೂ ಈ ಉಪ್ಪು ಇನ್ನೂ ಏನೇನೋ ಹಾಕಿ ಕಟ್ತಾರೆ, ಅದು ಬೇಕಾದರೆ ತೋರಿಸ್ಕೊಡ್ತೀನಿ ರೀ. ಈ ಥರ ಬಟ್ಟೆಗೆ ರೆಡ್ ಕಲರ್ ಬಟ್ಟೆನೇ ಆಗಬೇಕು, ಎಲ್ಲೂ ಕಿತ್ತೋಗಿರಬಾರ್ದು, ಹೊಸ ಬಟ್ಟೆನೇ ಆಗಿರಬೇಕು. ಅದು ತೆಗೆದುಕೊಂಡು ಕಲ್ಲುಪ್ಪು ಹಾಕಿ ಕಟ್ಟಬೇಕು. ಇದು ಇಷ್ಟು ಮಾಡಿದ್ರೂ ಸಾಕು ಫ್ರೆಂಡ್ಸ್. ಅದು ಇನ್ನೊಂದು ಥರ ಇದೆ, ಸದ್ಯಕ್ಕೆ ಇದು ಮಾಡೋಣ, ಅದು ಇನ್ನೊಂದು ದಿವಸ ತೋರಿಸ್ತೀನಿ. ಇದು ಫುಲ್ಲು ಯಾವ ಥರ ಕಟ್ಟಬೇಕು, ನನ್ನ ಕೈಯಲ್ಲಿ ಮೊಬೈಲ್ ಇದೆ, ಒಂದು ನಿಮಿಷ ತೋರಿಸ್ತೀನಿ. ಕಟ್ಟಿಬಿಟ್ಟು ಗಂಟಾಗಬೇಕು, ಈ ಥರ ರೆಡ್ಡಲ್ಲೇ ಗಂಟಾಗಬೇಕು. ಒಂದು ದಾರ ಇದ್ದರೆ ಅದನ್ನು ಮೂರು ಸುತ್ತ ಹಾಕಿ, ಇಲ್ಲ ಈ ಬಟ್ಟೆಯಲ್ಲೇ ರೌಂಡ್ ಹಾಕೋಕೆ ಆಗಿದ್ದರೆ ಈ ಬಟ್ಟೆಯಲ್ಲೇ ರೌಂಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಉಪ್ಪು ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ. ನಾನು ಈ ಥ್ರೆಡ್ಡಲ್ಲಿ ಕತ್ ಕಟ್ಕೊತೀನಿ, ನನಗೆ ಆ ಥ್ರೆಡ್ ಸಿಗಲಿಲ್ಲ, ಸೊ ಇದರಲ್ಲಿ ಕಟ್ಕೊತೀನಿ. ರೆಡ್ ಕಲರ್ ಥ್ರೆಡ್ಡಲ್ಲೇ ಕಟ್ಟಬೇಕು. ಈ ಥರ ಕಟ್ಟಿ ಮೂರು ರೌಂಡ್ ಹಾಕಿ ಮೂರು ಗಂಟೆ ಹಾಕಿ ಬಾಗಿಲ ಮೇಲೆ ತಗಲಾಕಿ, ಈ ಮೇಲೆ ಮೊಳೆಗೆ ತಗಲಾಕ್ಬಿಡಿ. ನಮ್ಮಲ್ಲಿ ನಮ್ಮನೇಲಿರೋ ಕೆಟ್ಟ ಶಕ್ತಿ, ದುಷ್ಟಶಕ್ತಿ, ನೆಗೆಟಿವ್ ಎನರ್ಜಿ ಎಲ್ಲ ಹೋಯಿತು ಅಂದ್ಕೊಂಡು ಪೂಜೆ ಮಾಡಿ. ಕರ್ಪೂರ ಮಾಮೂಲಿ ನಾವು ಹೆಂಗೆ ದೇವ್ರಿಗೆ ಪೂಜೆ ಮಾಡ್ತೀವೋ ಹಂಗೆ ದೇವ್ರಿಗೆ ಪೂಜೆ ಮಾಡಿ. ಇಷ್ಟು ಮಾಡಿ ನಂತರ ಬಾಗಿಲ ಹತ್ರ ಯಾವಾಗಲೂ ಅಷ್ಟೇ ಸ್ವಲ್ಪ ಕಲ್ಲುಪ್ಪು ಹಾಕಿ. ನಮ್ಮ ಮನೇನ ಫಸ್ಟು ಸಂರಕ್ಷ ಸಂರಕ್ಷಣೆ ಮಾಡಬೇಕು, ಆಮೇಲೆ ಮಿಕ್ಕಿದ್ದು. ಈ ಥರ ಡೋರ್ಗಳ ಹತ್ರ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಸಾಲ್ಟು ತುಂಬ ಒಳ್ಳೆಯದು ಫ್ರೆಂಡ್ಸ್, ನೆಗೆಟಿವ್ ಎನರ್ಜಿನ ಒದ್ದು ಓಡಿಸೋದಕ್ಕೆ. ನೀವು ಎಲ್ಲದರಲ್ಲೂ ಬಳಸ್ಬೋದು. ಆವಾಗಲೇ ಹೇಳಿದ್ದೀನಿ, ಸ್ನಾನಕ್ಕೆ, ಮನೆ ಒರೆಸಿದಾಗ, ಬಟ್ಟೆ ಒಗೆದಾಗಲೂ ಒಂದು ಹಿಡಿ ಹಾಕ್ಕೊಳ್ಳಿ. ಸಮುದ್ರದ ನೀರು ಏನಕ್ಕೆ ಯೂಸ್ ಮಾಡ್ತಾರೆ ನೋಡಿ, ಅದು ಸಾಲ್ಟ್ ವಾಟ್ರು. ಆ ಥರ ಈಗ ನಾವೆಲ್ಲ ಸಿಹಿ ನೀರಲ್ವಾ ಯೂಸ್ ಮಾಡೋದು, ಅದು ಅದಕ್ಕೆ ಒಂದು ಹಿಡಿ ಕಲ್ಲುಪ್ಪು ಹಾಕ್ಕೊಂಡು ನಾವು ಕಾಲು ಮಸಾಜ್ ಮಾಡೋವಾಗಲೂ ಅಷ್ಟೇ, ಕೈ ಮಸಾಜ್ ಮಾಡ್ಕೊಳ್ಳೋವಾಗಲೂ ಅಷ್ಟೇ, ಒಂದು ಸ್ವಲ್ಪ ಸಾಲ್ಟ್, ಕಲ್ಲು ಸಾಲ್ಟ್ ಹಾಕ್ಕೊಂಡು ಅದು ಕರ್ಗೋವರೆಗೂ ಇದ್ದು ಆಮೇಲೆ ಮಾಡಿಕೊಂಡ್ರೆ ನಮ್ಮನ್ನು ಎಷ್ಟೋ ಪ್ರೊಟೆಕ್ಟ್ ಮಾಡುತ್ತೆ, ಎಷ್ಟೋ ನೆಮ್ಮದಿ ಸಿಗುತ್ತೆ ಮನಸ್ಸಿಗೆ. ಈ ದೆವ್ವ ಭೂತಗಳ ಬಗ್ಗೆ ಭಯ ಪಡೋರು ಅವರೆಲ್ಲ ಮಾಡ್ಬೋದು ಫ್ರೆಂಡ್ಸ್. ದಿನ ಒಂದು ಹಿಡಿ ಉಪ್ಪು ಮನೆ ಒರೆಸುವಾಗ ಹಾಕ್ಕೊಂಡು, ಸ್ನಾನ ಮಾಡ್ಕೊಳ್ಳುವಾಗ ಹಾಕ್ಕೊಂಡು ಮಾಡಿದ್ರೆ ನಮ್ಮನ್ನು ಎಷ್ಟೋ ಪ್ರೊಟೆಕ್ಟ್ ಮಾಡುತ್ತೆ. ಅದು ತುಂಬ ಒಳ್ಳೆಯದು. ಸಾಲ್ಟ್ ಉಪ್ಪಲ್ಲ, ಕಲ್ಲುಪ್ಪು ಯೂಸ್ ಮಾಡಬೇಕು. ನಮ್ಮಲ್ಲಿರೋ ಕೆಟ್ಟ ಶಕ್ತಿ ಎಲ್ಲ ಹೊರಟೋಯ್ತು ಅಂದ್ಕೊಬೇಕು, ಹೊರಟೋಯ್ತು ಆ ಥರ ಅಂದ್ಕೊಬೇಕು. ಆವಾಗಲೇ ಅದು ಕೆಲಸ ಮಾಡೋದು. ಇದನ್ನು ಮಂಗಳವಾರ ಮಾಡಿ, ಅಮಾವಾಸ್ಯೆ ದಿವಸ ಮಾಡಿ ತುಂಬ ಒಳ್ಳೆಯದು. ಒಂದು ತಿಂಗಳಿಗೊಂದು ಸತಿ ಬದಲಾಯಿಸಿ ಅದನ್ನ ಎತ್ಕೊಂಡೋಗಿ ಪಾಟಲ್ಲಿ ಹಾಕ್ಬಿಡಿ. ಏನು ಬರೀ ಉಪ್ಪಲ್ವಾ? ನೆಗೆಟಿವ್ ಎನರ್ಜಿ, ನಮ್ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೊರಟೋಯ್ತು, ನಮ್ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಹೊರಟೋಯ್ತು ಅಂದ್ಕೊಂಡು ಮನಸ್ಸಲ್ಲಿ ಎತ್ಕೊಂಡೋಗಿ ಪಾಟಲ್ಲಿ ಹಾಕ್ಬಿಡೋದು. ಗಿಡದ ಪಾಟಲ್ಲಿ ಇಲ್ಲ ಮರದ ಬೇರಲ್ಲಿ ಊತು ಬಿಡೋದು.